Hi hello friends, welcome back to my channel. Dharmasthala Shri Manjunatha ದರ್ಶನ ಮುಗಿಸ್ಕೊಂಡು ನಾವು ಸೀದಾ ನೇರವಾಗಿ ಸುಬ್ರಹ್ಮಣ್ಯ ಬಂದ್ವಿ. ಸುಬ್ರಹ್ಮಣ್ಯದಕ್ಕೆ ದೇವ್ರ ದರ್ಶನಕ್ಕೆ ಅಂತ ಹೇಳ್ಬಿಟ್ಟು ಎಂಟ್ರೆನ್ಸಿಗೆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ವಿ. ದೇವಸ್ಥಾನ ಹೊರಭಾಗದಲ್ಲಿ ಎಡಗಡೆ ಭಾಗ ಕಡೆ ನೋಡಿದರೆ ಈ ಥರ ಚೀಲಗಳ ರಾಶಿ ಇತ್ತು. ಏನಿದು ಚೀಲಗಳ ರಾಶಿ ಹಿಂಗೆ ಹಾಕಿದ್ದಾರೆ, ಇದರಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ಹತ್ರ ಹೋಗಿ ನೋಡಿದರೆ ಎಲ್ಲ ಸ್ಲಿಪ್ಪರ್ಗಳು ತುಂಬಿದ್ವು. ಚೀಲಗಳಲ್ಲೆಲ್ಲ ಸ್ಲಿಪ್ಪರ್ಗಳನ್ನ ಕಟ್ಟಿ ಕಟ್ಟಿ ಈ ಥರ ರಾಶಿ ಗುಡ್ಡೆ ಹಾಕಿದ್ರು. ಯಾಕೆ ಈ ಥರ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ನೋಡಿದರೆ ನಮ್ಮ ಜನ ಎಲ್ಲ ಸ್ವಲ್ಪ ಸ್ವಲ್ಪ ಜನ ಎಲ್ಲ ಈ ಥರ ಸ್ಲಿಪ್ಪರ್ನ ಹೊರಗಡೆ ಬಿಟ್ಟು ದೇವ್ರ ದರ್ಶನಕ್ಕೆ ಒಳಗೆ ಹೋಗಿದ್ರು. ಅವರು ಏನು ಮಾಡ್ತಾರೆ, ಎಷ್ಟಂತ ಸ್ವಚ್ಛತೆ ಕಾಪಾಡ್ತಾರಲ್ವ, ಅವ್ರಿಗೆ ಸ್ವಚ್ಛ ಮಾಡಿ ಮಾಡಿ ಸಾಕಾಗಿದೆ. ಸೊ ಹಾಗಾಗಿ ಎಲ್ಲ ಸ್ಲಿಪ್ಪರ್ಗಳನ್ನು ಈ ಥರ ಚೀಲದಲ್ಲಿ ತುಂಬಿಟ್ಟು ರಾಶಿ ಹಾಕಿದರು ನೋಡಿ. ಅಲ್ಲೇ ಪಕ್ಕದಲ್ಲಿ ಸ್ಲಿಪ್ಪರ್ ಬಿಡೋಕ್ಕಂತಲೇ ಹೇಳಿಬಿಟ್ಟು ಕೊಠಡಿ ಮಾಡಿಸಿದ್ದಾರೆ. ಅದ್ರ ಒಳಗಡೆ ಶೆಲ್ಫ್ ಇದೆ, ಹಾಗೆ ಮುಂದ್ಗಡೆ ನಳ ಕೂಡ ಇದೆ ಕಾಲು ತೊಳ್ಕೊಂಬರೋಕ್ಕೆ. ₹1 ಕೂಡ ಸರ್ವಿಸ್ ದುಡ್ಡಿಲ್ಲ ಅದಕ್ಕೆ, ಆ್ಯಕ್ಚುಲಿ ಫ್ರೀ ಇದೆ ಅದು. ನೋಡಿ, ದಯವಿಟ್ಟು ಈ ಥರ ಹೊರಗಡೆ ಸ್ಲಿಪ್ಪರ್ ಬಿಡಬೇಡಿ ಫ್ರೆಂಡ್ಸ್. ನೋಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ನೀವು ಸ್ಲಿಪ್ಪರ್ ಹೊರಗಡೆ ಬಿಟ್ಟರೆ ಬೇಗ ಸಿಗೋದು ಇಲ್ಲ. ನಾನು ದರ್ಶನ ಮುಗಿಸ್ಕೊಂಬಂಡು ನಾವು ಸ್ಲಿಪ್ಪರ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕೊಠಡಿಗೆ ಹೋದ್ವಿ. ನಾನು ಸ್ಲಿಪ್ಪರ್ ಹಾಕ್ಕೊಂಡು ಬರುವಾಗ ನೋಡಿದರೆ ಈ ಚೀಲಗಳು ಯಾವುದೂ ಇರಲಿಲ್ಲ. ಎಲ್ಲಿಟ್ಟಿದ್ದಾರೆ ಅಂತ ನೋಡಿದರೆ ಹಿಂದ್ಗಡೆ ರಾಶಿ ಸುರುವಿದ್ರು. ಅಷ್ಟು ದೊಡ್ಡ ರಾಶಿಗಳಲ್ಲೆಲ್ಲ ಅವರು ಸ್ಲಿಪ್ಪರ್ಗಳನ್ನೆಲ್ಲ ಹುಡ್ಕೊಳ್ತಾ ಇದ್ರು. ನಿಮಗೆ ಸ್ಲಿಪ್ಪರ್ಗಳು ಹುಡ್ಕೋದು ಕಷ್ಟ ಆಗತ್ತಲ್ವಾ? ಸೊ ಹಾಗಾಗಿ ನಿಮಗೆ ಸ್ಲಿಪ್ಪರ್ನ ಕೊಠಡಿಯಲ್ಲಿ ಒಳಗಡೆ ಅಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡಲ್ಲಿ ಬಿಟ್ಟರೆ ನಿಮಗೂ ಈಸಿ ಆಗುತ್ತೆ. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ನೋಡಿ. ಸ್ವಚ್ಛತೆ ಕಾಪಾಡಿ ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿರ್ತಾರೆ. ನಾವೇ ಹೋದವರೆಲ್ಲ ಸ್ವಚ್ಛತೆ ಕಾಪಾಡಲಿಲ್ಲ ಅಂದರೆ ಹೇಗೆ ಅಲ್ವಾ? Thanks for watching. Take care. Bye bye.